Afghanistan terrorist.
ಹಾ?
Terrorist Afghanistan.
Terrorist.
ಎಲ್ಲರಿಗೂ ಸಾಯಿಸಕ್ಕೆ, ಹಿಂದೂಗಳಿಗೆ, ಪೂರ್ತಿ ಹಿಂದೂಗಳಿಗೆ ಸಾಯಿಸಕ್ಕೆ ಅಫ್ಘಾನಿಸ್ತಾನ ಕಳ್ಸ್ಯಾರೆ.
ಅಣ್ಣ, ಇದ್ಕ ಇಲ್ಲಿ.
ಎಲ್ಲ ಹಿಂದೂ ಮಂದಿರ ಯಾರ ಎಲ್ಲ ಸಾಯಕ್ಕೆ ಅಫ್ಘಾನಿಸ್ತಾನ ಕಳ್ಸ್ಯಾರ ನನಗೆ.
ಅಣ್ಣ, ನಿಂತ್ಕೊಳ್ರಿ ಇಲ್ಲಿ. ಅಣ್ಣ, ನಿಂತ್ಕೊಳ್ರಿ, ನಿಂತ್ಕೊಳ್ರಿ ಇಲ್ಲಿ. ಯಾಕೆ ಫೋರ್ಸ್ ಮಾಡ್ತೀಯ ನೀನ್?
ಹೌದು, ನಾನು ಹೊಡೆಯಕ್ಕೆ ಬಂದಿರೋದು ಎಲ್ಲ ಹಿಂದೂಸ್ಗಳಿಗೆ. ಮುಸಲ್ಮಾನ್ ಮಾಡೇ ಮಾಡ್ತೀನಿ ನಾನು. ಎಲ್ಲ ನೀವು ಬೇರೆ.
ಯಾಕೆ ಮಾಡ್ತೀಯ?
ಯಾಕೆ ಮಾತಾಡ್ತಾ ಇದ್ದೀರಾ ನೀವು? ನೀವು ಯಾಕೆ ಮಾತಾಡ್ತಾ ಇದ್ದೀರಾ? ನನ್ ಕೆಲಸ ನನ್ಗೆ ಇದೆ.
ಅಲ್ಲ, ನಿನ್ ಕೆಲ್ಸ ಆಗ್ಲಿ.
ನೀನ್ ಯಾಕೆ?
ನೀನ್ ಯಾರು ಹಂಗನ್ನಕ್ಕೆ? ನೀನ್ ಯಾಕೆ ಬಂದ್ಯಾ?
ಸುಮ್ನೆ ಅಲ್ಲ, ನಾನ್ ಕೆರೆ ಬೀಚಿಂದ ಬಂದಿರೋದು.
ಕೆರೆ ಬೀಚಿಂದ ಬರ್ಲಿಕ್ಕೆ.
ಯಾಕೆ ನಾನು ಶಿವಮೊಗ್ಗ ಹೋಗ್ಬೇಕೀಗ.
ಅಲ್ಲ, ಕೇಳೋದು
ನೀನ್ ಯಾಕೆ ಕೇಳ್ತಾ ಇದೀಯ ನೀನು?
ನಾನ್ ಕೇಳ್ತಿರೋದು ನೀನ್ ಯಾರು?
ಯಾರು ನೀನು? ನಾನು ಹಿಂದೂ ತು ಕಿಸ ಸುಬೈ ಕಿಸಾರೆ ತು ಪೂಜಾ ಅಲ್ಲ.
ಯಾಕೆ ಫೋರ್ಸ್ ಮಾಡ್ತೀಯ ನೀನ್?
ಹೌದು, ನಾನು ಹೊಡೆಯಕ್ಕೆ ಬಂದಿರೋದು ಎಲ್ಲ ಹಿಂದೂಸ್ಗಳಿಗೆ. ಮುಸಲ್ಮಾನ್ ಮಾಡೇ ಮಾಡ್ತೀನಿ ನಾನು. ಎಲ್ಲ ನೀವು ಬೇರೆ.
ಯಾಕೆ ಮಾಡ್ತೀಯ?
ಯಾಕೆ ಮಾತಾಡ್ತಾ ಇದ್ದೀರಾ ನೀವು? ನೀವು ಯಾಕೆ ಮಾತಾಡ್ತಾ ಇದ್ದೀರಾ? ನನ್ ಕೆಲಸ ನನ್ಗೆ ಇದೆ.
ಅಲ್ಲ, ನಿನ್ ಕೆಲ್ಸ ಆಗ್ಲಿ.
ನೀನ್ ಯಾಕೆ?
ನೀನ್ ಯಾರು ಹಂಗನ್ನಕ್ಕೆ? ನೀನ್ ಯಾಕೆ ಬಂದ್ಯಾ?
ಸುಮ್ನೆ ಅಲ್ಲ, ನಾನ್ ಕೆರೆ ಬೀಚಿಂದ ಬಂದಿರೋದು.
ಕೆರೆ ಬೀಚಿಂದ ಬರ್ಲಿಕ್ಕೆ.
ಯಾಕೆ ನಾನು ಶಿವಮೊಗ್ಗ ಹೋಗ್ಬೇಕೀಗ.
ಅಲ್ಲ, ಕೇಳೋದು
ನೀನ್ ಯಾಕೆ ಕೇಳ್ತಾ ಇದೀಯ ನೀನು?
ನಾನ್ ಕೇಳ್ತಿರೋದು ನೀನ್ ಯಾರು?
ಯಾರು ನೀನು? ನಾನು ಹಿಂದೂ ತು ಕಿಸ ಸುಬೈ ಕಿಸಾರೆ ತು ಪೂಜಾ ಅಲ್ಲ. ಮುಸ್ಲಿಂ.